ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅವರು ವಕೀಲರಾಗಿಯೂ ಕೆಲಸ ಮಾಡಿದವರು. ಅವ್ರಿಗೆ ತಮ್ಮ ಮೂಲಕ ಪ್ರಶ್ನೆ ಕೇಳಿಕ್ ಬಯಸ್ತೇವೆ, ಈ ಕಾಯ್ದೆ ಸಂವಿಧಾನ ಬಾಹಿರ ಹೌದು ಅಲ್ವೋ ಅಂತ ಅವ್ರು ಸ್ಪಷ್ಟಪಡಿಸಬೇಕು. ಈಗ ಯಾರ ಆಸ್ತಿ ಬೇಕಾದ್ರೂ ಸೋಮೋಟೋ ವಕ್ಫ್ ಬೋರ್ಡು ತಂದು ಅಂತ ಡಿಕ್ಲೇರ್ ಮಾಡ್ಕೊಳ್ಳೋದು ಅನ್ಕಾನ್ಸ್ಟಿಟ್ಯೂಷನಲ್ ಹೌದೋ ಅಲ್ವೋ ಅನ್ನೋದು ಅವ್ರು ಸ್ಪಷ್ಟಪಡಿಸಬೇಕು. ಅವ್ರು ಅನ್ಕಾನ್ಸ್ಟಿಟ್ಯೂಷನಲ್ ಅನ್ನ ಅಲ್ಲ ಅಂತ ಆದ್ಮೇಲೆ ಅವರು ಈಗ ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತಂದಿದೆ, ಕರಡು ಡ್ರಾಫ್ಟ್ ತಂದಿದೆ, ಕಾಂಗ್ರೆಸ್ ಪಾರ್ಟಿ ಸ್ಟ್ಯಾಂಡ್ ಏನು? ನಿಮ್ಮ ನಿಲುವೇನು? ಕಾಂಗ್ರೆಸ್ ಪಾರ್ಟಿಯ ನಿಲುವೇನು? ನಿಮ್ಮ ನಿಲುವು ವಕ್ಫ್ ಕಾಯ್ದೆ ತಿದ್ದುಪಡಿ ಪರನೋ ವಿರೋಧನೋ ಅದು ಸ್ಪಷ್ಟಪಡಿಸಿ. ಆಮೇಲೆ ಮೊಸಳೆ ಕಣ್ಣೀರು ಹಾಕೋದೆಲ್ಲ ಬಿಡಿ, ಅವ್ರು ಕೊಟ್ರು ಇವ್ರು ಕೊಟ್ರು ಅಂತ ವಿಷಯಾಂತರ ಮಾಡಿ ಗಂಭೀರತೆಯನ್ನ ಅದನ್ನ ಕಡಿಮೆ ಮಾಡುವಂತ ಷಡ್ಯಂತ್ರದ ರಾಜಕಾರಣ ಬಿಡಿ. ಎಷ್ಟು ದಿನ ಮಾಡ್ತೀರಿ ಷಡ್ಯಂತ್ರದ ರಾಜಕಾರಣ? ಇನ್ನೊಂದು ಇಪ್ಪತ್ತು ವರ್ಷ, ಮೂವತ್ತು ವರ್ಷ. mysuru ಇನಲ್ಲಿ ಒಬ್ಬ ಹೇಳಿದಂಗೆ ಅವರಿಗೆ ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕು, ಏನ್ರಿ ಇನ್ನೊಂದು ಇಪ್ಪತ್ತೈದು ಮೂವತ್ತು ಐವತ್ತು ವರ್ಷ ಕಾಂಗ್ರೆಸ್ಸು ಇಲ್ಲ ಬಿಜೆಪಿನೂ ಇಲ್ಲ, ನಾವೇ ಬರೋದು, ಮುಸಲ್ಮಾನರೇ ಬರೋದು, ಅಲ್ಲಿ ಕಾಂಗ್ರೆಸ್ಸು ಇಲ್ಲ ಬಿಜೆಪಿನೂ ಇಲ್ಲ ಅಂತ ಹೇಳಿದ್ದನ್ನ ಸ್ವಲ್ಪ ಸಿದ್ದರಾಮಯ್ಯನವ್ರಿಗೆ ಕೇಳಿಸ್ಬೇಕು. ಅವಾಗ ಅರ್ಥ ಆಗುತ್ತೆ ಯಾಕೆ ನಮ್ಮ ತರದವರೆಲ್ಲ ಹೋರಾಟ ಮಾಡ್ತೀವಿ ಅಂತ ಹೇಳಿ. ಮತಾಂಧರಿಗೆ ಕಾಯ್ದೆ ಮೂಲಕ ಬಲ ಕೊಡುವ ಕೆಲಸವನ್ನ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ಯಾಕೆ ಮಾಡಿದ್ರು? ಮತ್ತು ಮತದ ಆಸೆಗೆ ಮಾಡಿದ್ರು. ಮತದ ಗುಲಾಮರಾಗಿ ಮತಾಂಧತೆಗೆ ಬೆಂಬಲ ಕೊಡುವ ಕೆಲಸವನ್ನ ಕಾಂಗ್ರೆಸ್ ಪಾರ್ಟಿ ಮಾಡಿದೆ, ಅದು ತಪ್ಪು. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಾಯ್ದೆ ತಂದಿದ್ದು ಉಳುವವನೇ ನೆಲದ ಹೊಲದೊಡೆಯ ಅಂತ ಕಾಯ್ದೆ ತಂದಿದ್ದು, ಮುಸಲ್ಮಾನರೇ ನೆಲದೊಡೆಯ ಅಂತ ಕಾಯ್ದೆ ತಂದಿದ್ಯಾರು? ಅದು ಕಾಂಗ್ರೆಸ್ ಪಾರ್ಟಿ. ನಿಮ್ಮ ವಕ್ಫ್ ಬೋರ್ಡ್ ಕಾಯ್ದೆಯಿಂದ ತಾನೇ ಇದೆಲ್ಲ ಸಮಸ್ಯೆ ಬಂದಿರೋದು. ಆ ಕಾಯ್ದೆ ಸಂವಿಧಾನ ಬಾಹಿರ ಅಂತ ನಮ್ದು ನೇರವಾಗಿ ಆರೋಪ. ಕಾನೂನು ತಜ್ಞರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಬೆಳಕು ಚೆಲ್ಲಬೇಕು. ನೀವು ಆ ವ್ಯಾಕರಣ ಗೊತ್ತಾ, ಸಂಧಿ ಗೊತ್ತಾ, ಸಮಾಸ ಗೊತ್ತಾ, ಬಸವಣ್ಣನ ತತ್ವ ಗೊತ್ತಾ, ವಚನ ಗೊತ್ತಾ ಅಂತ ಹೇಳ್ತೀರಿ, ತುಂಬಾ ಒಳ್ಳೇದು. ನೀವು ಕಾನೂನು ಪಂಡಿತರಲ್ಲ, ಈ ಕಾನೂನು ಕಾನೂನು ಇದು ಸಂವಿಧಾನ ಬಾಹಿರ ಹೌದು ಅಲ್ವಾ ಹೇಳಿ, ಬೆಳಕು ಚೆಲ್ಲಿ. ಮತ್ತೆ ನಿಮ್ಮ ಪಾರ್ಟಿ ನೀವು ಹೇಳಿ, ನಾವಂತೂ ಈ ಕಾಯ್ದೆ ವಿರುದ್ಧ, ನಾವು ಬೀದಿಗಿಳಿದಿದ್ದೀವಿ. What is your party stand? ನಿಮ್ ಕಾಂಗ್ರೆಸ್ ಪಾರ್ಟಿ ನಿಲುವೇನು ಮತ್ತು ಸರ್ಕಾರದ ಮುಖ್ಯಸ್ಥರಾಗಿ ನಿಮ್ ನಿಲುವೇನು? ನೋಟಿಸ್ ರದ್ದುಪಡಿಸಿದೀವಿ ಅಂತ ಹೇಳಿದ್ರಿ. ಈಗ ನೋಟಿಸ್ ಪ್ರತಿ ತಿಂಗಳು ನಾವು ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕಾಗಿದೆ ಅಂತ ಮುನೇಶ್ವರದ ನಗರದ ನಿವಾಸಿ ನಿವಾಸಿಗಳು ಹೇಳಿದ್ರು. ಸರ್, ಎರಡೆರಡು ಬಸ್ ಮಾಡ್ಕೊಂಡು ಹೋಗ್ಬೇಕು, ನಾವು ಕೂಲಿ ಮಾಡ್ಕೊಂಡು ಕೂಲಿ ಮಾಡ್ಕೊಂಡಿರೋರು, ಎಲ್ಲಿಂದ ತರದ್ ಸರ್ ದುಡ್ಡು ನಾವು? ಅವ್ರು ಹೇಳ್ತಾರೆ, ನಿಮ್ಗೆ ಒಂದ್ ಕೆಲಸ ಮಾಡಿ, ನೀವೆಲ್ಲ ಲೀಸ್ಗೆ ಲೀಸ್ ಹಾಕೊಂಬಿಡಿ, ನಮಗೆ ತಿಂಗಳ ತಿಂಗಳ ಬಾಡಿಗೆ ಕೊಡಿ ಅಂತ ಕೇಳ್ತಿದ್ದಾರೆ ಸರ್, ಐವತ್ತು ವರ್ಷದಿಂದ ಇಲ್ಲಿದ್ದೀವಿ ಸರ್ ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳೇ, ನಿಮಗೆ ಕಣ್ಣಿದ್ರೆ ಯಾಕೆ ಕುರುಡರಾಗಿದ್ದೀರಿ? ಯಾಕೆ ಇದು ನಿಮಗೆ ಕಣ್ಣಿ ಕಾಣಲ್ವಾ? ನಿಮಗೆ mysuru ಜನರ ಈ ನೋವೇ ನಿಮಗೆ ಆಲಸಕ್ಕಾಗದೇ ಇದ್ರೆ ನಿಮ್ಮನ್ನ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಮಾಡಿ ರಾಜಕೀಯ ಪುನರ್ಜನ್ಮನೂ ಕೊಟ್ಟು ಆ, mysuru ಜನರಿಗೆ ಏನ್ ಬಿಟ್ಟು ಹೋಗ್ತೀರಿ ನೀವು? ಒಬ್ಬರು ಭೂತ ಬಿಟ್ಟು ಹೋಗ್ತೀರಾ ಮೈಸೂರಿಗೆ?
ಎರಡನೇ ಮುಖ್ಯಮಂತ್ರಿಯ
ಹಾಗೆ ಅವ್ರ ನಿಲುವನ್ನು ಏನು ಅಂತ ಸ್ಪಷ್ಟಪಡಿಸ್ಲಿ. ನಮ್ಮ ಪಾರ್ಟಿ ನಿಲುವು ಸ್ಪಷ್ಟ ಇದೆ. ನಾವು ವಕ್ಫ್ ಕಾಯ್ದೆ ವಿರುದ್ಧ. ಯಾರು ದಾನ ಕೊಟ್ಟಿದ್ದಾರೆ ಆ ದಾನದ ದಾಖಲೆಗಳನ್ನ ಪರಿಶೀಲನೆ ಪಡಿಸಿಕೊಂಡು ಮಾಡಿಸಿಕೊಂಡು ದಾನ ಕೊಟ್ಟರೆ ಜಮೀನು ಮಾತ್ರ ವಕ್ಫ್ ಸೇರಿದ್ದು. ರೈತರ ಜಮೀನು, ದಲಿತರ ಜಮೀನು, ಮನೆ, ಮಠ, ದೇವಸ್ಥಾನ, ಆಸ್ಪತ್ರೆ, ಸ್ಕೂಲು ಇವೆಲ್ಲ ವಕ್ಫ್ ಪ್ರಾಪರ್ಟಿ ಅಲ್ಲ. ನೀವೇ ಯೋಚನೆ ಮಾಡಿ, ವಿಶ್ವೇಶ್ವರಯ್ಯನವರು ಓದಿ ಸ್ಕೂಲ್ನ ವಕ್ಫ್ ಪ್ರಾಪರ್ಟಿ ಡಿಕ್ಲೇರ್ ಮಾಡ್ತಾರೆ ಅಂದ್ರೆ ಆ ಡಿಕ್ಲೇರ್ ಮಾಡಿದವ್ರನ್ನು ಸೇರಿಸಿ ಏನ್ ಮಾಡ್ಬೇಕು ನೀವು ಹೇಳಿ? ಹಾಗಾಗಿ ಇದು ಸರಿ ಆಗ್ಬೇಕು. ಹಾಗಾಗಿ ಕಾಂಗ್ರೆಸ್ ನಿಲುವನ್ನು ಸ್ಪಷ್ಟಪಡಿಸ್ಲಿ. ಆಮೇಲೆ ಕಣ್ಣೀರು ಹಾಕೋದು, ನಾಟಕ ಆಡೋದು, ಎಲೆಕ್ಷನ್ ಬಂದಾಗ ಒಂಥರ ಮಾತಾಡೋದು ಅದೆಲ್ಲ ಬಿಡ್ಲಿ.
ವಕ್ಫ್ ಬೋರ್ಡ್ನ ಅವಾಂತರಗಳ ಬಗ್ಗೆ ನೇರವಾಗಿ ಪರಿಶೀಲನೆ ಮಾಡಲಿಕ್ಕೆ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿ ಸನ್ಮಾನ್ಯ ಅಶೋಕ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ರವಿಯವರು ಇರ್ಬೋದು, ಎಲ್ಲ ನಮ್ಮೆಲ್ಲ ಶಾಸಕರು ಈ ಭಾಗದ ಮುಖಂಡರು ಬಂದಿದ್ದೀವಿ. ಬಹಳಷ್ಟು ವಿಚಾರಗಳನ್ನು ಅಶೋಕ್ ಅವರು, ರವಿ ಅವರು ಹೇಳಿದ್ದಾರೆ. ತಮ್ಮದೇ ಜಿಲ್ಲೆ ಇದೀಗ ತಾನೇ ಭೇಟಿ ನೀಡಿದ್ವಿ ಮುನೇಶ್ವರ ಬಡಾವಣೆ, ಸಾವಿರದ ಸರ್ವೆ ನಂಬರ್ ನೂರ ಐವತ್ತ ಮೂರು, ಎಪ್ಪತ್ತ ನಾಲ್ಕು ಎಪ್ಪತ್ತ ಐದರಲ್ಲಿ ಡಿಮ್ಯಾಂಡ್ ರಿಜಿಸ್ಟರ್ ಇದು. ಆ ಭಾಗದ ಯಾರು ವಾಸ ಇದ್ದಾರೆ ಅವರಿಗೆ ನೀವು ಈ ಭಾಗದಲ್ಲಿ ಈ ಸರ್ವೆ ನಂಬರ್ ವಾಸ ಇದ್ದೀರಾ, ಮನೆ ಕಟ್ಕೊಂಡಿದ್ದೀರಾ, ನೀವು ಕಂದಾಯ ಕಟ್ಟೋದಕ್ಕೆ ಅರ್ಹರು, ನೀವು ಕಂದಾಯವನ್ನು ಕಟ್ಟಿ ನಿಮ್ಮ ದಾಖಲೆಗಳನ್ನು ನಮೂದು ಮಾಡ್ತೀವಿ ಅಂತೇಳಿ ನಿಮ್ಮದೇ Mysuru urban development authority notice ಕೊಟ್ಟಿರೋದು. ಈ ದೇಶದಲ್ಲಿ ರೆವಿನ್ಯೂ ಮ್ಯಾನ್ಯುಯಲ್ ಇದೆ, ಈ ರಾಜ್ಯ KARNATAKA ರಾಜ್ಯದಲ್ಲಿ ರೆವಿನ್ಯೂ ಮ್ಯಾನ್ಯುಯಲ್ ಇದೆ. ರೆವಿನ್ಯೂ ಮ್ಯಾನ್ಯುಯಲ್ ಪ್ರಕಾರ ಒಂದ್ಸಾರಿ ಸರ್ಕಾರದ ಭೂಮಿ ಮಂಜೂರಾತಿ ಆದರೆ ಮಂಜೂರಾತಿ ಆದರೆ ಮಾತ್ರ ಸರ್ವೆ ಆಗ್ತದೆ, ಸರ್ವೆ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ, ಪೋಡಿ ಆಗ್ತದೆ. ಆ ಪೋಡಿ ಆದಂಥ ಮೂಲ ದಾಖಲೆ ಕರದಾದ್ ಅಂತ ಹೇಳ್ತಾರೆ. ಕರದಾದಲ್ಲಿದೆ ಈ ರಾಜ್ಯದ ಯಾವುದೇ ಕಂದಾಯ ದಾಖಲೆಗಳು ಕರದ ಆಧಾರದ ಮೇಲೆ ಡಿಕ್ಲೇರ್ ಆಗ್ತದೆ ಯಾರೋ ಓನರ್ಶಿಪ್ ಅಂತ. ಇಲ್ಲಿ ಟ್ರಸ್ಟ್ ಬೋರ್ಡ್ ಅಂತ ದಾಖಲೆ ಇದೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ.
ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪೋಡಿ ಮಾಡಿ ಸರ್ವೆ ಇಲಾಖೆಯವರು ಈ ಜಮೀನು ಟ್ರಸ್ಟ್ ಬೋರ್ಡ್ದು. ಆ ಕಾರ್ಬನ್ದಲ್ಲಿ ಯಾವುದೇ ಅಲ್ಪಸಂಖ್ಯಾತರ ಮುಸಲ್ಮಾನರ ಹೆಸರು ಸ್ವತಂತ್ರ ಪೂರ್ವದಿಂದ ಇಲ್ಲ, ಸ್ವಾತಂತ್ರ್ಯ ಬಂದ ಮೇಲಲ್ಲ, ಸ್ವಾತಂತ್ರ್ಯ ಪೂರ್ವದಿಂದ ಯಾವುದೇ ಆಕಾರಬಂದಲ್ಲಿ ಆ ಮುಸಲ್ಮಾನರ ಹೆಸರಿಲ್ಲ. ಅಂತ ಭೂಮಿಗೆ ನೀವೇ ಹಕ್ಕುಪತ್ರ ಕೊಡ್ತೀರಿ, mysuru ಸರ್ಕಾರ, ರಾಜ್ಯ ಸರ್ಕಾರ, ನೀವೇ ಡಿಮ್ಯಾಂಡ್ ರಿಜಿಸ್ಟರ್ ಕೊಡ್ತೀರಿ, ನೀವೇ ಅವ್ರಿಗೆ ಲೋನ್ ಕೊಡ್ತೀರಿ, ನೀವೇ ಯಾರೋ ಒಬ್ಬರು ನನಗೆ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿಮೂರರ ಕಾರಾಳ ಶಾಸನ ಅಮೆಂಡ್ಮೆಂಟ್, ವಕ್ಫ್ ಬೋರ್ಡ್ ಅಮೆಂಡ್ಮೆಂಟ್ ಕಾರಾಳ ಶಾಸನ ಇಡೀ ದೇಶಕ್ಕೆ ಮನಮೋಹನ್ ಸಿಂಗ್ ಅವರು ಮಾಡಿದ ಅನ್ನೋದನ್ನ ಅನೇಕ ಅರ್ಥ ಮಾಡ್ಕೊಬೇಕು. ಆವತ್ತಿನ ಅಮೆಂಡ್ಮೆಂಟ್ ಅಲ್ಲಿ ಹೇಳ್ತಾರೆ, ಆವತ್ತಿನ ಅಮೆಂಡ್ಮೆಂಟ್ ಇಂದ ಕೇಂದ್ರ ಸರ್ಕಾರ ಹೇಳ್ತಾರೆ, ವಕ್ಫ್ ಬೋರ್ಡ್ ಟ್ರಿಬ್ಯುನಲ್ನ ಜಡ್ಜ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಅಂತೇಳಿ. ಈ ದೇಶದ ಸುಪ್ರೀಂ ಕೋರ್ಟ್ಗಿಂತ ಮೇಲೆ ವಕ್ಫ್ ಬೋರ್ಡ್ ಇದೆಯಾ ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಒಂದ್ಸಾರಿ ಯೋಚನೆ ಮಾಡಬೇಕು. ತಾವು ಮನಮೋಹನ್ ಸಿಂಗ್ ಮಾಡಿರ್ತಕ್ಕಂಥ ಅಮೆಂಡ್ಮೆಂಟ್ ಅನ್ನ, ಆ ಟ್ರಿಬ್ಯುನಲ್ ಜಡ್ಜ್ಮೆಂಟ್ ಫೈನಲ್, ನಿಮ್ಮ ದಾಖಲೆಗಳನ್ನ ತೆಗೆದುಕೊಂಡು ತೋರಿಸುವ ಅವಶ್ಯಕತೆ ಇಲ್ಲ. ಆ ಟ್ರಿಬ್ಯುನಲ್ನಲ್ಲಿ ಅಲ್ಪಸಂಖ್ಯಾತರ ಮಾತ್ರ ಮತ್ತೊಬ್ಬರಿಗೆ ಯಾರಿಗೂ ಅವಕಾಶ ಇಲ್ಲ ಅಂತೇಳಿ ಅಮೆಂಡ್ಮೆಂಟ್ ಮಾಡ್ತಾರೆ. ಆ ಅಮೆಂಡ್ಮೆಂಟ್ ಇಡೀ ದೇಶ ಒಪ್ಕೊಳ್ತಾರೆ ಅಂತ ಹೇಳಿದ್ರೆ, ಈ ದೇಶದ ಪೂರ್ವಿಕರು ನಾಲ್ಕನೇ ದರ್ಜೆ ಪ್ರಜೆಗಳ ಮುಸಲ್ಮಾನರನ್ನ ಇವತ್ತಿಗೂ ನೀವು ಮೊದಲನೇ ದರ್ಜೆ ಅಲ್ಪಸಂಖ್ಯಾತರನ್ನ ಮೊದಲನೇ ದರ್ಜೆಯ ನಾಗರಿಕರಂತ ಕಾಂಗ್ರೆಸ್ ತೀರ್ಮಾನ ಮಾಡಿದರೆ ಅಲ್ಲ, ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳ್ತಾರೆ ಈ ಸರ್ಕಾರ ಮುಸಲ್ಮಾನರ ಸರ್ಕಾರ, ಆಡಳಿತ ಮಾಡ್ತಾ ಇದ್ರೆ ಅಲ್ಪಸಂಖ್ಯಾತರಿಂದ ಮುಸಲ್ಮಾನರಿಂದ. ಹಾಗಾದರೆ ಈ ದೇಶದ ಯಾವುದೇ ಪ್ರಜೆ, ರಾಜ್ಯದ ಯಾವುದೇ ಪ್ರಜೆ ಕಾಂಗ್ರೆಸ್ ಅವರು ಓಟ್ ಹಾಕ್ಲಿಲ್ವಾ? ಮೊದಲನೇ ಹಕ್ಕು, ಮೊದಲನೇ ಅವರ ನಾಗರಿಕರು. ನಾವು ನಾಲ್ಕನೇ ದರ್ಜೆ ನಾಗರಿಕರು ಈ ದೇಶದಲ್ಲಿ, ಈ ದೇಶದ ಪೂರ್ವಿಕರು ಹಿಂದೂಗಳು ನಾಲ್ಕನೇ ದರ್ಜೆ ಅವರು ಅಂತ ಕಾಂಗ್ರೆಸ್ ಹೇಳ್ಬೇಕಾದ್ರೆ ಅರವತ್ತೈದು ವರ್ಷ ಈ ದೇಶದ ಗ್ರಾಮ ಪಂಚಾಯತಿಯಿಂದ ರಾಷ್ಟ್ರಪತಿವರೆಗೂ ಪ್ರಧಾನ ಆಳ್ವಿಕೆ ಮಾಡಿದ್ರಲ್ಲ, ಹಿಂದೂಗಳು ನಿಮ್ಗೆ ಓಟೇ ಹಾಕ್ಲಿಲ್ವಾ? ನಮ್ಗೆ ಹೇಳೋದು ಒಂದೇ ಒಂದು ಪ್ರಶ್ನೆ ಇದೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಒಂದ್ಸಾರಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿಮೂರ ಅಮೆಂಡ್ಮೆಂಟ್ ಅನ್ನು ಓದಿ. Tribunal is the final authority. ಒಬ್ಬ ವಕ್ಫ್ ಬೋರ್ಡ್ ಯಾವುದೇ ಜಮೀನನ್ನ ಯಾವುದೇ ದಾಖಲೆ ನಂದು ಅಂತ ಹೇಳಿ ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರೆ ಆ ಗೆಜೆಟ್ ನಾವ್ ಯಾರು ಪ್ರಶ್ನೆ ಮಾಡಂಗಿಲ್ವಾ?
ಪ್ರಶ್ನೆ ಮಾಡಬಾರ್ದ? ಹೌದು, ನೋಟಿಸ್ ಕೊಟ್ಟಿದ್ದಾರೆ. ಲೆವೆನ್ ಅಲ್ಲಿ ಕಾಲಮಲ್ಲಿ ಎಂಟ್ರಿ ಆಗಿರೋದು ಏನಂತ, ನಿಮ್ ಕೇಸ್ ಇದೆ, ಒಬ್ಬ ಡಿಕ್ಲೇರ್ ಮಾಡಿದೆ, ಗೆಜೆಟ್ ನೋಟಿಫಿಕೇಶನ್ ಮಾಡಿದೆ ಅಂತ. ಆ ಗೆಜೆಟ್ ನೋಟಿಫಿಕೇಶನ್ ಮಾಡುವಂತ ಪೂರ್ವಭಾವಿ ಯಾವ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿ ಗೊತ್ತಿಲ್ಲ, I A S ಮಾಡಿರ್ತೀರಾ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟರೆ ನೀವು ನೋಟಿಸ್ ಕೊಡಬೇಕು, ನೋಟಿಸ್ ಮಾಡಿ ಏನು ಮಾಡಬೇಕು, ಆರ್ ಆರ್ ಕೇಸ್ ನಡೆಸಬೇಕು. ಆರ್ ಆರ್ ಟಿ ಕೇಸ್ ನಡೆಸೋದಿಲ್ಲ ನೀವು, ಏಕಾಏಕಿ ಖಾತೆ ಮಾಡ್ಬಿಡ್ತೀರಾ, ನೋಟಿಸ್ ತಂದ್ಬಿಡ್ತೀರಾ, ಯಾರು ಪ್ರಶ್ನೆ ಮಾಡಬಾರ್ದಾ? ಇನ್ನೂ ಬಹಳಷ್ಟು ಪರಿಶೀಲನೆ ಮಾಡಬೇಕಾದ್ರೆ ರಾಜ್ಯದ ದಾಖಲೆಗಳು, ಕಂದಾಯ ದಾಖಲೆಗಳನ್ನ ದಾಖಲೆ ಮಾಡ್ ಮಾಡ್ತೀವಿ. ಒಂದು ವಿಚಾರ, ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರ ಇವತ್ತೇನು ಪ್ರಧಾನಮಂತ್ರಿಗಳು ದೇಶದ ಬಿಜೆಪಿ ಸರ್ಕಾರ ವಕ್ಫ್ ಬೋರ್ಡನ್ನ ಅಮೆಂಡ್ ಮಾಡ ಮಾಡಿಕೊಟ್ಟಿದ್ವಿ. ನಮ್ಮ ಒತ್ತಾಯ ಇದೆ, ನಮ್ಮ ಆಂತರಿಕವಾಗಿ ನಾವು ಪ್ರಧಾನಮಂತ್ರಿಗಳೇ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಿಗೆ ನಾವು ಒಂದು ಮಾಹಿತಿಯನ್ನು ಪಡೆದಿದ್ದೀವಿ, ವಕ್ಫ್ ಬೋರ್ಡನ್ನು ರದ್ದು ಮಾಡಬೇಕು. ಎರಡ್ ಸಾವಿರದ ಹದಿಮೂರರಲ್ಲಿ ಆಗಿದ್ದ ಅಮೆಂಡ್ಮೆಂಟ್ ಅನ್ನ ಹಿಂಪಡಿಬೇಕಂತ ಒತ್ತಾಯವನ್ನ ನಾವು ಮಾಡೋರಿದ್ದೀವಿ. ನಾವ್ಯಾರು ನಾಲ್ಕನೇ ದರ್ಜೆ ಪ್ರಜೆಗಳಲ್ಲ ಈ ದೇಶದಲ್ಲಿ. ನೀವು ಯಾವುದೇ ಕಾರಣಕ್ಕೂ ಅಲ್ಪಸಂಖ್ಯಾತರನ್ನ ಪ್ರಥಮ ಮೊದಲನೇ ದರ್ಜೆ ಪ್ರಜೆಗಳನ್ನು ತೀರ್ಮಾನ ಮಾಡುವಂತ ಹಕ್ಕನ್ನ ಈ ದೇಶ ಬಿಟ್ಕೊಡೋದಿಲ್ಲ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.